ಏಯ್ ಲೈನಿಗೆ ಬರ್ರಿ. ಇದೇನು ಬೀಗರ ಮನೆ ಮಾಡ್ಯಾರ ಇಲ್ಲಿ ಕುಂದ್ರಾಗ? ಎದ್ದೇಳ್ರಿ, ಬರ್ರಿ ಇಲ್ಲಿ. ಸಾಹೇಬ್ರು ಬರೋ ಟೈಮ್ ಆಯ್ತು, ನಿಂತ್ಕರ್ರಿ. ಲೈನ್ ಲೈನ್ ಲೈನ್, ಇಲ್ಲಿ ಇಲ್ಲಿ ಹಿಂಗೆ ನಿಂತ್ಕರ್ರಿ. ಸಾಹೇಬ್ರು ಬರೋ ಟೈಮ್ ಆಯ್ತು, ಸೀದಾ ನಿಂತ್ಕೊಳ್ರಿ. ಅವರು ಬಂದ ತಕ್ಷಣ ಏನು ಕೇಳ್ತಾರ ಅದಕ್ಕೆ ಸರಿಯಾಗಿ ಉತ್ತರ ಕೊಡ್ರಿ. ಯಾಕಂತಂದ್ರೆ ಮೊದಲೇ ನಮ್ಮ ಸಾಹೇಬ್ರು ಭಾಳ ಸ್ಟ್ರಿಕ್ ಅದಾರ. ನೀವೇನಾರ ತಿಕ್ಕ ತಿಕ್ಕ ಮಾತಾಡಿದ್ರ ಅಂದ್ರೆ ನಿಮ್ಮನ್ನ ತಿಕ್ಕೆ ಬಿಡಿಸ್ತಾರ ನೋಡು ಮಕ್ಕಳ. ಏಯ್ ಏನಲ್ಲಿ ಇದು ಕೈ ಕಟ್ಟಿರೋದು? ಏನು ಕಲ್ಲೆತ್ತಕ್ಕೆ ಹೋಗ್ಕತ್ತೇನು? ಬೆಚ್ಚ ಮಗನ, ಏನು ಮಾಡಿ ಹಂಗೆ ನೋಡಿ ಹೆಂಗೈತಿ. ತೆಗೆದು ಕೊಳಗೆ ಏನ ಹಾಕೊಂಡಿದ್ದದು? ಸಾಹೇಬ್ರ ಬರಕತ್ತಾರ ಗೊತ್ತಾಗದಲ್ಲೇನು? ಮಟ್ಟಸ ನಿಂತ್ಕೋ ನಡೆ. ನೀನ್ ನೀನೇನಪ್ಪ ಬಾ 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 ಹೊಟ್ಟೆ ಗಿಟ್ಟೆ ಬಿಟ್ಕೊಂಡು ಏನು ದೊಡ್ಡ ಬಡ. ಏ ಸಾಹೇಬ್ರು ಬಂದ್ರು. ಸ
ಎಲ್ಲರೂ ನಾಷ್ಟ ಮಾಡಿದ್ರೇನಪ್ಪ? ಚಲೋ ಅದಿರಿ? ಹ್ಞೂ, ನೋಡಿದ್ರೆ ಗೊತ್ತಾಗುತ್ತೆ ಚಲೋ ಅದಿರಂತ. ಏನು ಅವತಾರಗಳಿಂದೆಲ್ಲ ಒಬ್ಬೊಬ್ರದ್ದು. ಹಾಂ, ನಾನು ಈ ಊರಿಗೆ ಬಂದಿರೋ ಹೊಸ ಪಿ ಎಸ್ ಐ, ಹೆಸರು ಬಸವ ಕರಿ ಬಸ್ ಕರಿ ಬಸ್ ಕರಿ ಬಸ್. ನಾನು ನನ್ನ ಪರಿಚಯ ಹೇಳಿದ್ದೀನಿ, ಈಗ ನಿಮ್ದು ಹೇಳ್ರಿ, ಯಾರ್ಯಾರ್ದು ಏನೇನು ಕೇಸ್ ಐತಿ, ಎಷ್ಟೆಷ್ಟದೆ ಎಂಬುದು ಹೇಳಿ.
ಏ ಹೇಳ್ರಲ್ಲಿ ಸಾಹೇಬ್ರು ಕೇಳಕತ್ಯಾರ, ಉಸ್ಸೊಳೆ ಮಕ್ಕಳೇ ನೆಟ್ಟಿಗೆ ನಿಂತ್ಕೊಂಡಿರಲ್ಲ, ಹೇಳಕ್ ಬರಕಲ್ಲ ಏನ ಹೇಳ್ರಿ.
ಸರ್ ನಿಮ್ಮ ಹೆಸ್ರೇನ್ರಿ?
ಹಾ ಸರ್, ತಿಪ್ಪಣ್ಣ ಅಂತ.
ತಿಪ್ಪಣ್ಣವ್ರೆ, ಸ್ವಲ್ಪ ನಿಧಾನಕ್ಕೆ ಮಾತಾಡ್ರಿ, ಅವ್ರಿಗೂ ಮರ್ಯಾದೆ ಐತಿ.
ಸರ, ಮರ್ಯಾದೆ ಕೊಟ್ರೆ ಈ ಮಂದಿ ಯಾವ ಬಾಯಿ ಬಿಡ್ತಾರ, ನಾ ಕೆಟ್ಟು ಒದ್ರ ತಬಾ ಬಾಯಿ ಬಿಡ್ತಾರ.
ಹಂಗೆಲ್ಲ ಬೈಬಾರ್ದು ರೀ, ಪಾಪ ಅವ್ರು ಮನುಷ್ಯರಲ್ಲೇನು, ಏನೋ ಮಾಡಬಾರ್ದು ತಪ್ಪು ಮಾಡ್ಕೇಶ್ ಒಳಗೆ ಬಂತಿರ್ತಾರೆ. ಒಂದು ನಮ್ಮನ್ನ ಇವ್ರ ನಮ್ಗೆ ಅನ್ನದಾತ್ರ ಇದ್ದಂಗೆ
ಅದಂಗ ರೀ ಸರ್.
ನೋಡ್ರಿ. ಇವ್ರು ಮಾಡಬಾರ್ದು ತಪ್ಪು ಕೆಲಸ ಮಾಡಿದ್ದಕ್ಕೆ ನಾವು ಇವ್ರನ್ನ ಒದ್ದು ಒಳಗಾಗ್ತೀವಿ, ಬುದ್ಧಿ ಕಲಿಸ್ತೀವಿ. ಇವ್ರಿದ್ರನ್ನ ಕಾನೂನು ಪೊಲೀಸು, ಹಂಗಾಗಿ ಇವ್ರು ಒಂದು ನಮ್ಮನ್ನ ಅನ್ನದಾತರ ಇದ್ದಂಗೆ ಅಂತ ಹೇಳಿದೆ ನಾನು.
ಸರ, ಕೆಲವು ಪೊಲೀಸರು ಬಾಯಿಗೆ ಬಂದಂಗೆ ಮಾತಾಡ್ತಾರ, ನಾಯಿ ಹೊಡ್ದಂಗೆ ಹೊಡ್ತಾರ. ನೀವು ನೋಡಿದ್ರೆ ನಮ್ಗೆ ಎಷ್ಟು ಮರ್ಯಾದೆ ಕೊಟ್ಟು ಮಾತಾಡ್ತೀರಿ, ನಮ್ಮ ಪಾಲಿಗೆ ದೇವ್ರಿದ್ದಂಗೆ ಸರ ನೀವು.
ರೆಡ್ಡಂಡಾಗ ಸಿಗು ಮಗನ ಒಳಗೆ ಸಾಹೇಬ್ರು ಏರೋಪ್ಲೇನ್ ಹತ್ತಿಸ್ತಾರ ಮಗನೇ ನಿನಗೆ.
ಹೇಳ್ರಿ.
ಸರ್ ನಮಸ್ತೆ, ನನ್ನ ಹೆಸರು ಬೆಂಕಿ ಬಸ್ ಅಂತೇಳಿ.
ಹುಚ್ಚ ವಿದಾರಿಸ್ಬಿಡ್ತೀನಿ, ಹೇಳು.
ಸರ್ ಬಸವ ಅಂತೀರಿ, ಒಂದು ಆಫ್ ಮಾಡ್ರ, ಒಂದು ಕಿಡ್ನಾಪ್ ಸರ್.
ಹಾಂ,
ಎರಡು ವರ್ಷ ಜೈಲಿಗಿದ್ದು ಇವಾಗ ಬಂದೀನಿ ಸರ್.
ನಮಸ್ಕಾರ ಸರ, ನನ್ನ ಹೆಸರು ಗಂಟೆಪ್ಪ ಗೋಳಪ್ಪ ಬಟ್ಟ ಬೈಲ್ ಅಂತೇಳಿ. ಏನಿಲ್ಲ ಸರ, ನಾಲ್ಕು ಟಿಪ್ಪರ್ ಅವ ಉಸುಕು ಹೊಡಿತಿದ್ದೆ, ಈಗೆಲ್ಲ ಬಿಟ್ಟಿನಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಹಂಪಣ್ಣ ಅಂತೇಳಿ ಸರ್. ನಾಲ್ಕು ಕಳತನ ಕೇಸ್ ಮಾಡೀನಿ ಸರ್. ಕೇಸ್ ಆಗೈತೆ ನನ್ನ ಮೇಲೆ. ಒಂದು ವರ್ಷ ಜೈಲಾಗಿದ್ದ ಕೇಸಿ ಈಗ ಬಂದ್ ಕೇಸ್ ಆರಾಮ್ ದುಡ್ಕೊಂಡ್ ತಿನ್ನಕತ್ತೀನಿ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಈಶಪ್ಪ ಅಂತ ರೀ, ಮಡಕ ಕೇಸ್ ಸರ್.
ಸರ್ ನಮಸ್ಕಾರ, ನನ್ನ ಹೆಸರು ಬಸವಂತ್ ಸರ್, ನಾನು ಇಸ್ಪಟ್ಕೆ ಸರ್.
ಸರ್ ನಮಸ್ತೆ ಸರ್, ನಂದು ಮಟಕ ಕೇಸ್. ಇವ್ರಿಗೆ ಮಾತು ಬರೋದಲ್ರಿ ಸರ. ಇವರು ಎರಡು ಮರ್ಡ್ರ್ ಮಾಡ್ರೆ ಮತ್ತೆ ಮಟಕನೂ ಆಡಿಸ್ತಾರೆ.
ರಮೇಶ್ ಅಂತ ಸರ್, ಮಟ್ಕ case.
Okay, thank you, thank you, ಧನ್ಯವಾದಗಳು. ಇಲ್ಲಿ ತನಕ ನೀವೇನೇನು ಮಾಡ್ರಿ ಎಲ್ಲ ಹೇಳಿದ್ರಿ, ಒಳ್ಳೆಯದು, ಸಂತೋಷ. ಇಷ್ಟು ದಿನ ನೀವು ಮಟ್ಕ ಆಡ್ತಿದ್ರಿ, ಇಸ್ಪಿಟ್ ಆಡಿಸ್ತಿದ್ರಿ, ಕಳ್ಳತನ ಮಾಡ್ತಿದ್ರಿ. ಆದ್ರ ಇನ್ನು ಮುಂದೆ ಇದೆಲ್ಲ ಬಂದಾಗ್ಬೇಕು.
ಬಂದಾಗ್ಲಿಲ್ಲ ಅಂದ್ರೆ
ಯಾರ್ ಲೇವ ಬಂದ್ ಮಾಡಿಸ್ತೀನಿ. ಬಂದಾಗ್ಲಿಲ್ಲ ಅಂದ್ರೆ ಹುಚ್ಚನಾಗಿ ಓದಂಗೆ ಒದ್ದು ಬಂದ್ ಮಾಡಿಸ್ತೀನಿ.
ಅಲ್ರಿ ಸರ, ಇಷ್ಟೊತ್ತನ ಎಷ್ಟು ಚೆನ್ನಾಗಿ ಮಾತಾಡಿದ್ರಿ, ಈಗ ನೋಡಿದ್ರೆ ಬಾಯಿಗೆ ಬಂದಂಗೆ ಬಯಕತ್ತಲ್ರಿ ಸರ.
ನೋಡ್ತಮ್ಮ, ಚಲೋ ಕೆಲಸ ಮಾಡಿದ್ರೆ ನಾವು ಮುಂದಿನ ನಿಮ್ಗೆ ಸನ್ಮಾನ ಮಾಡ್ತೀವಿ. ಅದ ಅಡ್ಗಸ್ಬಿ ಕೆಲಸ ಮಾಡಿದಂದ್ರ ಅಡ್ಡಡ್ಡ ಮಲಗಿಸಿ ಪರಮಾತ್ಮನನ್ನೂ ತೋರಿಸ್ತೀವಿ. ನಾವು ನಿಮ್ ಕೂಡ ಚಲೋ ಮಾತಾಡ್ತೀವಿ ಅಂದ್ ಮಾತ್ರಕ್ಕೆ ನೀವು ಮಾಡೋ ಕೆಲಸಕ್ಕೆಲ್ಲ ಸಪೋರ್ಟ್ ಇರ್ತಾನ. ಅವ ಸಮಾಜಕ್ಕೆ ಕಂಟಕದನಂತ ಗೊತ್ತಾಯ್ತಂದ್ರ ಕಟ್ಟು ಮಾಡಿ ಬಿಸಾಕ್ತೀವಿ.
ಸರ್ ನಿಮ್ಮ ಪೊಲೀಸರನ್ನ ಅರ್ಥ ಮಾಡ್ಕೊಳ್ಳೋದೇ ಭಾಳ ಕಷ್ಟ ಸರ್.
ಲೇ ಹುಚ್ಚ, ಕಟ್ಟಿಕೊಂಡು ಹೆಂಡತಿಗೆ ನಾನು ಅರ್ಥ ಮಾಡ್ಕೊಳಕ್ಕಾಗಲ್ಲ, ಇನ್ನು ನಿನಗೆಲ್ಲ ಅರ್ಥ ಆಗ್ಬೇಕು. ಹಾ, ಈ ಉದ್ರಿ ಮಾತೆಲ್ಲ ಸಾಕ್. ನಾಳೆಯಿಂದ ನೀವು ಮಾಡೋ ಚಿಲ್ಲರೆ ಕೆಲಸಗಳೆಲ್ಲ ಬಂದಾಗ್ಬೇಕು. ಈ ಕಿವಿಲಿ ಕೇಳಿ ಈ ಕಿವಿಲಿ ಬಿಟ್ರಿ ಅಂದ್ರ ಎಲ್ಲೆಲ್ಲಿ ಏನೇನು ತುರ್ಕೋಬೇಕು ಅದನ್ನ ತುರುಕ್ತಾನ.
ಅಲ್ಲ ರೀ ಸರ, ನಮ್ಮಂಥ ಸಣ್ಣ ಸಣ್ಣ ಕೇಸ್ ತೊಗೊಂಡು ಏನು ಮಾಡ್ತಾರೆ ಸರ? ಏನೋ ಇಸ್ಪಟ್ ಆಡಿ ಮಟಕ ಬರ್ಕೊಂಡು ಜೀವನ ಸಾಗಿಸ್ತಾ ಇದ್ದೀವಿ ಸರ. ಸರ ನಿಮ್ಗೆ ಅಧಿಕಾರ ಐತಿ, ದೊಡ್ಡ ದೊಡ್ಡವ್ರು ಇಡ್ರಿ ಸರ, ನಮ್ಮಂತ ಬಡವ್ರ ಮೇಲೆ ಯಾಕ್ರಿ ಸರ್?
ಏಯ್ ಹಿಡಿತೀನಪ್ಪ, ಹಿಡಿಯಾಕ ಬಂದೀನಿ, ಹಿಡಿದು ಹಿಂಡ್ತೀನಿ. ಯಾರ್ಲಿ ಅವ ದೊಡ್ಡವ?
Manjanna Matka Manjanna.
Matka Manjanna Manjanna Matka Manjanna. ತಿಪ್ಪಣ್ಣವ್ರೆ ಭಾರಿ ಇಟ್ಕೊಂಡ್ರಿ ಹೆಸರು. ನೋಡ್ರಪ್ಪ, ಇಲ್ಲಿ ತನಕ ನಾ ಹೇಳಿದ್ದೆಲ್ಲ ನೀವು ಕೇಳಿರೋ ಅನ್ಕೊಂಡ್. ಇಷ್ಟು ದಿನ ಇದ್ದಿದ್ದು ಬ್ಯಾರೆ, ಇವತ್ತಿಂದ ಬ್ಯಾರೆ. ಆ ಬೂದಿ ಬಸ್ಸು ನಿಮ್ಗೆಲ್ರಿಗೂ ಒಳ್ಳೇದು ಮಾಡಿ. ತಪ್ಪು ಮಾಡಿದ್ರ ಮತ್ತೆ ಸಿಗೋಣಂತ. ತಿಪ್ಪಣ್ಣವ್ರೆ ಬನ್ನಿ, ಚೂರು ಕೆಲಸ ಇದೆ. ರೀ ಯಾರೀ ಅದು ಮಂಜಣ್ಣ?
ಓ, ಮಂಜಣ್ಣನ ವಿಷಯ ಸರ್, ಅವನ ಕತಿ ಭಾಳ ದೊಡ್ಡದೈತಿ. ಅವನು ಮೂರು ವರ್ಷದ ಕೆಳಗ ಅವ್ರ ಹತ್ರ ಇವ್ರ ಹತ್ರ ಸಾಲ ಗೀಲ ಮಾಡಿ ಈ ಇಸ್ಪೇಟು ಅದು ಇದು ಆಡ್ತಿದ್ದ. ಅವನು ಹೆಂಗಿದ್ದ ಅಂದ್ರೆ.
ಬಂತಪ್ಪ ಫೋನು. ಹಲೋ, ಏ ದೋಸ್ತ ಬರಕತ್ತೀನಿ. ಏ ಹಂಗೆ ಯಾಕೆ ಸಿಟ್ಟಿಗೆ ಮಾರ? ಒಂದು ದಿವಸ ಕೆಲ್ಸಕ್ಕೆ ಲೇಟ್ ಆದ್ರೆ ಇಷ್ಟು ಸಿಟ್ಟಿಗೆ ಅದ, ಹಂಗೆ ಯಾಕೆ ಮಾಡ್ತೀರಿ? ಬರ್ತೀನಿ. ಬಂದೆ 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 ಬಂದೆ. ಏ ಬಂದೆ, ಸೌಕರ್ ಬಂದನ ಬಾ, ಸೌಕರ್ ಬಂದ, ಸೌಕರ್ನ ಜೊತೆ ಬಂದ್ಬಿಡ್ತೀನಿ. ಆಯ್ತು, ಫೋನ್ ಇಡು. ಸೌಕರ್ ನಿಂದ್ರ ಸ್ವಲ್ಪ. ಯಾಕಡೆ ಬಾ ಸೌಕರ್?
ಎಲ್ಲಿಗೆ?
ಕೆಲ್ಸಕ್ಕೆ ಹೊಂಟೆ? ಏ ನಾನು ಅಲ್ಲಿಗೆ ಹೊಂಟಿನೋ ಮಾರ, ಕರೆಕ್ಟ್ ಟೈಮ್ ದೇವ್ರ ಸಿಕ್ಕಂಗೆ ಸಿಗ್ತೀನಿ. ನಮ್ಮ ಅಪ್ಪ ಬಂಗಾರ ಕೊಂಡ ಹ್ಞೂ ನಡಿ ಹೋಗ. ಮೇಲಕ್ಕೆ ಸಾವ್ಕಾರ ಮೇಲಕ್ಕೆ ಕೊಡಿ, ಇನ್ನು ಲಗ್ನ ಆಗಿಲ್ಲ ನನಗೆ, ನಿನಗೆ ಮೂರು ಮೂರು ಮಕ್ಕಳ ನಡೀತದ. ಹಲೋ ಬಂದೆ ಬಂದೆ, ಸಾವ್ಕಾರನ ಜೊತೆ ಬರಕತ್ತೀನಿ, ತಲೆ ಕೆಡಿಸಬೇಡ. ಹಲೋ ಹಾಂ ಸರ್.
ಮ್ಯಾಚಿಂಗ್ ಕೊಡ್ರಿ, ಮತ್ತೆ ಡಿಫ್ರೆಂಟ್ ಕೊಡ್ರಿ.
ನನ್ ಸಾವಿರ.
ಏ ಮಂಜ ಫೋನ್ ಮಾಡಿ ತಡ್ರಿ. ಯಪ್ಪ ಮಂಜ. ಏ ಎಲ್ಲಿರಲಿ?
ಏ ಹೊಲ್ದಾಗ.
ಅಲ್ಲ ದಣೆ ಹೊಲ್ದಾಗಲ್ಲ. ಏ ಇಲ್ಲಿ ಕಾಣವಲ್ರಿ ಕೊಡಿ.
ಏ ಮುಂದೆ ಒತ್ತಿ ಬಾ, ಈ ಕಡೆ ಒಡ್ಡಾಡ ಬಾ. ಒದಕದ ಜಲ್ದಿ ಬಾರ.
ಏ ಬಂದೆ ಬಂದೆ ಬಂದೆ. ಏ ಮಂಜ ಜಗ್ಗ್ಯಾರಲ್ಲ.
ಏ ದೊಡ್ಡಕದ.
ಏ ಆಟೋ ದೊಡ್ಡ ರೊಕ್ಕ ರೊಕ್ಕ.
ಏ ರೊಕ್ಕ.
ಏ ಆಯ್ತು ಬಂದೆ ಬಂದೆ ದೋಸ್ತ ಬಂದೆ. ಎಲ್ಲಿ? ಏ ಕಂಡ್ರಿ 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 ಬಂದೆ ಬಂದೆ. ಆ ಬಂದೆ ಬಂದೆ. ಕಟ್ ಮಾಡು ಕಟ್ ಮಾಡು. ಏ ಲೇ ಏ ಸರಿ ಸರಿ. ಏ ಸರಿ. ಏ ಏ ಏ ಆಟ ಆಡ್ದ ಆಟ ಆಡ್ದ. ಏ ಹೊರಗ ಯಾವಾಗ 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 ಎಂಟು ಬಿಡಿ. ರಾಣಿ. ಏ ತಮ್ಮ ರಾಣಿ ನಮ್ಮಕ್ಕಿ, ನಮ್ಮ ಮನೆಗೆ ಬಿದ್ದಿರ್ತಾಳ ರಾಣಿ. ಒಂದೇ ಸುಮ್ನೆ. ನಾಲ್ಕು. ಏ ಮತ್ತೆ
ರಾಣಿ ನಮ್ಮ
ಅಲ್ಲೇ ರಾಣಿ ಮನೆಗಿರ್ತಾಳ.
ನಿನಗೆ ಹೆಂಗ್ ಬಿಡ್ತಾವ?
ಅಲ್ಲೇ ನಿಂದ್ರು, ನಾ ಕಲ್ಸೇಟಿ ನಮಗ ಹೊಡಿಬೇಕು ಆಟ. ತಲೆ ಕಡ್ಸಬ ನೀನೇನ. ಹಾಕ ಹಾಕ ಹಾಕ. ಏ ತಮ್ಮ ಇನ್ನೂರು ಮುನ್ನೂರು ಆಟ ಆಡಬೇಡ. ಆಡಂಗಿದ್ರೆ ಹಾ ಎಷ್ಟು ನಿಂದಷ್ಟು? ಏ ಎಂಟು ನನಗೆ ಗಂಟು ಆತ. ತಲೆ ಕಡ್ಸಬ ನೀನೇನು. ಎಂಟು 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 ಬಂತು ಎಂಟು ಒಂಟು ಗಂಟು ಆಯ್ತು ನೋಡು. ತಲೆನೇ ಕೆಡಿಸಬೇಡ ನೀನು. ಎಂತೆಂತವ ಗಂಟಾಗ್ಯದ ಇದೇನ್ ದೊಡ್ಡದು ಗಂಟು ಐತಿ. ತಮ್ಮ ತಮ್ಮ ತಗ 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 ತಗ. ಹಾ ಬರ್ಲ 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 ಬರ್ಲ. ಎಷ್ಟದ ಇನ್ನ ಅದ ಸಾಕ. ಅಲ್ಲೇ ನೀನು ನೀನು ತಿಂಡಿ ತಿರ್ಗ ಹೊರಗತ್ತದ.
ಯಾಕೆ ನಮ್ಮದ ಆಟ ನೀನು ಇವು ಎಲ್ಲರಿಗೂ ಹೊಡೆದಂಗೆ ಹೊಡೆದಂಗೆ.
ಕಲಸ ಕಲಸಮ್ಮ ಕಲಸಮ್ಮ ನೀನು ತಲೆನೇ ಕಡಿಸಬೇಡ ನೀನು. ಏಯ್
ಕಿತ್ತ ಕಿತ್ತ ನಂದ್ರ ಕಿತ್ತದ.
ಹಾ ಕಿತ್ತು ಕಿತ್ತು ಕಿತ್ತಪ್ಪ ಕಿತ್ತು. ಎಷ್ಟೇ?
ಏ
ಇಪ್ಪತ್ತವೇನೇದಷ್ಟು?
ಎರಡ್ ಸಾವಿರ.
ಮಂಜ ಪಂಜ ಒಳಗ ಹೊರಗ.
ನಾನು ಮಂಜನ ಕಡೆ.
ಆಯ್ತು ಇಪ್ಪತ್ತ.
ಜಾಕಿಗೆ
ಜಾಕಿ ಏ, ಜಾಕಿ ನಮ್ಮ ಮನೆಗಿರ್ತಾನ ದಿವಸ ಕೆಲಸ ಮಾಡಕ. ನೀ ಜಾಕಿ ಹೇಳಕ್ ಜಾಕಿ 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 ಜಾಕಿ. ಏಯ್ ಜಾಕಿ ಜಾಕಿ ಜಾಕಿ. ಜಾಕಿ ಮನೆಗೆ ಕೆಲಸ ಮಾಡ್ತಾನ.
ಮಂಜ ಹೊಡಿಯಲ್ಲ.
ತಿರ್ಸಲ ತಗ ಹತ್ತು ಜಾಗ ಕಿತ್ತು ತಲೆ ಕೆಡ್ಸ. ಎಷ್ಟವ ತಗ? ಮೂವತ್ತೈದು ನೋಡ ಅಂತಲಿ. ಏ ಹತ್ತು ಹೊಡಿತೀನಿ, ತಲೆ ಕೆಡ್ಸಬೇಡ,
ಹೊರಗ್ ನೋಡ್ಬೇಡ, ಒಳಗ್ ನೋಡು,
ತಲೆ ಕೆಡ್ಸಬೇಡ.
ಒಳಗ್ ನೋಡ್ಗ, ಹತ್ತಿ ಬಿಡಿ, ಕೈ ನೋಡ್ಗ, ನೋಡ್ಗ, ಇದೆಲ್ಲ ಇದು ನೋಡು.
ನಿನ್ನ ಮಾತು ಕೇಳಿ ನಾನು ಸತಿಗೆ ಹಾಕ್ಬಿಟ್ನ ಬೈ.
ಅಲ್ಲ ಕೊಡ, ಒಂದು ಐದು ಸಾವಿರ ಕೊಡ್ತೀನಿ. ಆಯ್ತಲ್ಲೇ, ನಾಳೆ ಒಂದು ಐವತ್ತು ಸಾವಿರ ತರ್ತೀನಿ, ಗೊತ್ತಾತಲ್ಲ. ಅಲ್ಲೇ ತರ್ತಾನಲ್ಲೇ ಒಂದು ಒಂದು ಐದು ಐದು ಸಾವಿರ ಆಯ್ತಲ್ಲೇ. ಐದು ಸಾವಿರ ಅಲ್ಲ, ಐದು ಐದು ಸಾವಿರ ನಂಬಿಕಿಲ್ಲ ನನಗ. ಅಲ್ಲೇ ಶಂಕರಿ ಹೆಂಗ್ ನಾನು ಫೋನ್ ಬರಕತ್ತದಕ್ಕೆ ಸುಮ್ಮನೆ ಬಿಟ್ಟು ನಾನು. ಏ ಸಾವ್ಕಾರ ಬರ್ತಪ್ಪ, ನಡು ಒಮ್ಮೆ.
ಹಲೋ
ಹಲೋ, ಏ ಯಾರ್ರೀ ಮೇಡಮ್ ಅವ್ರ ಮೇಲೆ ಮೇಲೆ ಫೋನ್ ಮಾಡಕತ್ತೀರಿ ನೀವು? ಯಾರು ನೀವು? ಏನು
ಸರ್, ನಾವು ಎಸ್ ಬಿ ಡಿ ಬ್ಯಾಂಕಿಂದ ಮಾತಾಡ್ತಾ ಇದ್ದೀವಿ.
ಓ ಬ್ಯಾಂಕಿನವ್ರೇನ್ರಿ? ನಮಸ್ಕಾರ ರೀ ಮೇಡಮ್.
ಸರ್ ನಮಸ್ಕಾರ ಸರ್. ಸರ್ ನಿಮಗೆ ಲೋನ್ ಏನಾದರೂ ಬೇಕಾಗಿತ್ತಾ ಸರ್?
ಏ ಏ ಲೋನ್ ಬೇಕಾಗಿತ್ತು ರೀ ಮೇಡಮ್ ಅವ್ರ, ಲೋನ್ ಬೇಕಾಗಿತ್ತು ನಮ್ಗೆ.
ಓಕೆ, ಎಷ್ಟು ಬೇಕು ಸರ್ ನಿಮಗೆ ಲೋನು?
ಮೇಡಮ್ ನಿಮ್ಮಲ್ಲಿ ಎಷ್ಟೈತಿ ಮೇಡಮ್ ಕೆಪಾಸಿಟಿ ಕೊಡೋದು?
ನಿಮ್ಗೆ ಎಷ್ಟು ಬೇಕಂತ ಹೇಳಿ ಸರ್ ನಮಗೆ.
ಮೇಡಮ್ ನನಗೆ ಭಾಳ ಬೇಕಾಗಿತ್ತು ರೀ.
ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕೊಡ್ತೀವಿ ಸರ್ ನಾವು.
ನನಗೆ ಎಷ್ಟು ಬೇಕಾಯ್ತು ರೀ? ಇಲ್ಲೊಂದು ಎರಡು ಲಕ್ಷ, ಒಂದು ಮೂರು ನಾಲ್ಕು ಮೇಡಮ್ ಅವ್ರ ಕಡೆ ಒಂದು ಎಂಟು ಲಕ್ಷ ಬೇಕಾಯ್ತು ರೀ.
ಓ ಸರ್, ತಾವೇನು ಉದ್ಯೋಗ ಮಾಡ್ಕೊಂಡಿರೋದು?
ನಾನೇ ಮೇಡಮ್ ಕೆಲಸಗಳು ಮೇಡಮ್ ಅವ್ರ, ಅದು ಭಾಳ ಕೆಲಸ ಮಾಡ್ತೇನೆ ನಾನು.
ಇಲ್ಲ ಸರ್, ಹೇಳಿ ಸರ್, ನಮ್ಗೆ ಬೇಕಾಗುತ್ತೆ ಡಾಕ್ಯುಮೆಂಟೇಷನ್ಗೆಲ್ಲ.
ನೋಡ್ರಿ ಮೇಡಮ್, ನಾನು ಮೇಡಮ್ ಇಸ್ಪೇಟ್ ಆಡ್ತೀನಿ, ಮಟಕ ಆಡ್ತೀನಿ, ಬೆಟ್ಟಿಂಗ್ ಆಡ್ತೀನಿ ಮೇಡಮ್. ಆಲ್ಮೋಸ್ಟ್ ಅಲ್ಲಿ ಎಲ್ಲ ದೊಡ್ಡ ದೊಡ್ಡ ಕೆಲಸ ಮಾಡ್ತೇನೆ ರೀ.
ಸರ್ ನಾನು ಕೇಳ್ತಾ ಇರೋದು ಏನು ಕೆಲಸ ಮಾಡ್ಕೊಂಡಿದ್ದೀರಾ ಅಂತ.
ಮೇಡಮ್ ಅವ್ರ ಇದು ಇದೇ ಮೇಡಮ್ ನಮ್ಮ ಕೆಲಸ. ಏ ಮೇಡಮ್ ಮುಂಜಾನೆ ಹತ್ತು ಗಂಟೆ ಶುರು ಮಾಡಿದ್ರೆ ರಾತ್ರಿ ಹತ್ತು ಗಂಟೆ ತನಕ ಇದೇ ಕೆಲಸ ಮೇಡಮ್.
ಸರ್ ಇದನ್ನೆಲ್ಲ ಕೆಲಸ ಅಂತ ತಗೊಂಡ್ರಿ ಲೋನ್ ಹೇಗೆ ತೀರಿಸ್ತೀರಾ ನೀವು?
ಮೇಡಮ್ ಅವರ ಇದೇ ಇದ್ರಾಗ ಇಸ್ಪೇಟ್ನಾಗ ಮಟಕಾಗೆಲ್ಲ ಗೆತ್ತೀವಿ, ಗೆದ್ದು ನಿಮ್ಗೆ ಲೋನ್ ಕಟ್ತೀವಿ.
ಸರ್ ಇನ್ ಕೇಸ್ ನೀವು ಸೋತೋದ್ರೆ?
ಅಪ್ಪಿ ತಪ್ಪಿ ಸೋತ್ರೆ ಊರಾಗೇನು ಬ್ಯಾಂಕ್ ಕಮ್ಮಿ ಅವೇನ್ರಿ? ಗಬ್ಬೂರಾಗಂತ್ರ ಹೆಜ್ಜಿಗೊಂದು ಬ್ಯಾಂಕ್ ಅವ. ಆ ಬ್ಯಾಂಕಿನಾಗ ಲೋನ್ ಎತ್ತಿ ಈ ಬ್ಯಾಂಕಿಗೆ ಕಟ್ತೀವಿ.
ಸಾರಿ ಸರ್, ಲೋನ್ ಕೊಡೋಕ್ಕಾಗಲ್ಲ.
ಹಲೋ ಮೇಡಮ್ ಅವರ, ಹಲೋ ಹಲೋ, ಏ ನೀವೇ ಫೋನ್ ಮಾಡ್ತಾರಲ್ರಿ ಲೋನ್ ಬೇಕಂತ, ಮತ್ತೆ ನೀವೇ ಕಟ್ ಮಾಡ್ತಾರೆ, ಸಾಕಾಯ್ತು.
ಇಂಥ ತಲೆನೋವು ಕಸ್ಟಮರ್ಸಿಗೆ ಗಂಟು ಬೀಳೋದು.
ನಿಂದ್ರು ಮಾರೇ, ಇಸ್ಪೇಟ್ನಾಗ ಅಂದ್ರೆ ಐವತ್ತು ಸಾವಿರ ಡಮ್ ಅಂದ್ವು. ಸಾಯಂಕಾಲ ಹಾಕತ್ತು ನಾಲ್ಕು ಗಂಟೆ ಕಲ್ಯಾಣ ನಾಡ. ಹಲೋ ಯಪ್ಪ ನಮಸ್ಕಾರ, ಎಲ್ಲಿದ್ಯಪ್ಪ? ಅಲ್ಲ ಒಂದು ಮೂರು ನಂಬರ್ದು ಬರ್ಕೋಬೇಕಾಗಿತ್ತು. ಏ ಕೊಡ್ತೀನಿ ಮಾರ, ಹಂಗೆ ಯಾಕೆ ಮಾಡ್ತಿದ್ಯೇನು? ಎಷ್ಟೈತಿ ಬ್ಯಾಕ್ ನಿಂದು? ಇಪ್ಪತ್ತು ಸಾವಿರ ಅಲ್ಲ, ತಲೆನೇ ಕೆಡಿಸಿಬೇಡ. ಇವತ್ತು ಪಕ್ಕ ನಂಬರ್ ಹೊಡಿತೀನಿ, ನಲವತ್ತು ಸಾವಿರ ವಾಪಸ್ ಕೊಡ್ತೀನಿ. ತಲೆನೇ ಕೆಡಿಸಿಬೇಡ, ಪಕ್ಕ ಹಂಡ್ರೆಡ್ ಪರ್ಸೆಂಟ್. ಹೆಂಗೆ ಮಾಡಬೇಡಲ್ಲಿ ಕೂಡಿ, ನಿನ್ನೆ ತಾತನ ತಲೆ ಬಂದಿನಿ, ಮೂರು ನಂಬರ್ ಹೇಳ.
ಆಯ್ ಬರಕ ಬರಕ ಕೊಡ್ತೀನಿ ರೀ, ಬರಕ್ ನಂಬರ್ ಬರ್ಕ. ಇಪ್ಪತ್ತಾರು ನಲವತ್ತಾರು ಮೂವತ್ತೇಳು. ಮತ್ತೆ ಅಪೋಸಿಟ್ ಬರ್ಕೊಂಬಿಡು, ಅರವತ್ತೆರಡು ಅರವತ್ನಾಲ್ಕು ಎಪ್ಪತ್ಮೂರು ಪಕ್ಕ ಹೊಡಿತದ ಹಂಡ್ರೆಡ್ ಪರ್ಸೆಂಟ್. ತಲೆ ಕಡಿಸಬ ನೀನು. ನಾಳೆ ನಲವತ್ತು ಸಾವಿರ ರೂಪಾಯಿ ತಗೊಂಬಿಡು ಆಯ್ತಾ? ಫೋನ್ ಇಡಪ್ಪ, ಪುಣ್ಯ ಬರ್ಲಪ್ಪ. ಜೈ ಗುರು ಬೂದಿ ಬಸ್ವ. ಇಷ್ಟೇ ಸಾಕಾಯ್ದಪ್ಪ ಶಿವ.
ಏ ಮಂಜಣ್ಣ, ಏ ಮಂಜಣ್ಣ ನಿಂದ್ರ ಮರ. ಏ ಮಂಜಣ್ಣ, ಏ ಸರಪ್ಪ, ಏ ಮಂಜಣ್ಣ, ಏ ಮಂಜಣ್ಣ, ಏನ್ ಶಾಣೆ ಅಲ್ಲೇ ನಾಯಿ ಕೂಗಿದಂಗೆ ಕೂಗ್ಕೊಂಡ್ ಸ್ವಲ್ಪ ನಿಂದ್ರ ಮಾರಾಯ.
ಏನಲ್ಲಿ ನಿನ್ ಕಿರಿಕಿರಿ ಏನಿಂದು?
ಏನ್ ಶಾಣೆ, ಏನ್ ಎಷ್ಟು ಹೋದ್ರಬೇಕು ಮರ, ದನಿನೇ ಬಿದ್ದದ.
ಅಲ್ಲ, ನೀನು ಕೂಗಿದ ತಕ್ಷಣ ನಿಂದಿರ್ಬೇಕಂತೇಳಿ ನೀನು ಇನ್ಸ್ಟಾಗ್ರಾಮ್ನ ಸ್ಟೋರಿ ಹಾಕಿದ್ದೇನಲ್ಲಿ?
ಏ ಹಾಕಿಲ್ಲ ನಾನೇನ.
ಹಾಕಿಲ್ಲಲ್ಲ.
ಹಾ ಏ ಅಣ್ಣ, ಏ ಅಣ್ಣ, ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಅರ್ಜೆಂಟ್ ಕೆಲಸ ಅದಣ್ಣ.
ಸುಮ್ಮನೆ ನಮ್ಮ ಪಿತ್ತನ ತೀರ್ಸ್ಬೇಡ, ಹೋಗ್ಬೇಡ ಆ ಕಡೆ. ಅರ್ಜೆಂಟ್ ಇದ್ರೆ ತೆಂಬಿ ತೊಗೊಂಡು ಹೊರಗೆ ಹೋಗು.
ಏ ಅದಲ್ಲ ಅಣ್ಣ, ಅದಲ್ಲ, ಅದು ಬೇರೆ ಅಣ್ಣ.
ಮ ಮತ್ತೆ ಏನು ಮತ್ತೆ ಏನು ಬೇರೆ ಏನಲ್ಲ ಅದು?
ಅದು ಅಣ್ಣ, ಅದು ಅಣ್ಣ ಮೊನ್ನೆ ಒಂದು ನಂಬರ್ ಹೇಳಿದೆ, ಹತ್ತು ರೂಪಾಯಿ ಹಾಕಿದ್ದೆ, ಎಂಟುನೂರು ಬಂದ್ಬಿಟ್ಟವ.
ಹ್ಞೂ ನಾನೇ ಮಾಡ್ಲಿ ಈಗ?
ಪ್ಲೀಸ್ ಅಣ್ಣ, ಇನ್ನೊಂದು ನಂಬರ್ ಇದ್ರೆ ಹೇಳಣ್ಣ, ಆಡ್ತೀನಿ.
ಹೊಡ್ತು ನೋಡಿ ಏಟು ಮಗನ, ಹಿಂಗೆ ಸಾಕಾಗ್ಬಿಟ್ಟ ನಿಮ್ಮ ಕಾಲಾಗ.
ಏ ಅಣ್ಣ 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 ಪ್ಲೀಸ್ ಅಣ್ಣ, ದೇವ್ರ ನೀನು ಅಣ್ಣ.
ನಾನು ಮಟಕನ ನಂಬರ್ ಹೇಳೋಣ ಅಂತ ಮಾಡಿದ್ದೇನಲ್ಲಿ.
ಅಣ್ಣ ಇದು ನಿನ್ನ ಕೈ ಅಣ್ಣ, ಇದು ಕೈ ಅಂತ ಕಾಲಂತ ತಿಳ್ಕಣ ನೀನು.
ಶಂಕರ್ಯ, ನನ್ನ ಕಾಲು ಕಾಲು ಇಲ್ಲ ಕೆಳಗ.
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ನನ್ನ ಮಾತು ಕೇಳಣ್ಣ ನೀನು.
ಏ ಲೇ ಎಲೇ ಶಂಕರ್ಯ, ಎಲೇ ಶಂಕರ್ಯ, ಎಲೇ ಶಂಕರ್ಯ, ನನ್ನ ಮಾತು ಕೇಳಲೆ. ನಾನು ಆಡಿದ ನಂಬರ ಪಾಸ್ ಆಗವಲ್ವು, ನಿಂದೆಲ್ಲಿಂದ ಪಾಸ್ ಮಾಡಲಿಲ್ಲ ನಾನು.
ಏ ಅಣ್ಣ, ಏ ಅಣ್ಣ,
ಸೊ ಇದು ಹೆಂಗೆ ಮಾಡ್ಬೇಕಪ್ಪ ಅಂತೀನಿ ನಾನು.
ಒಂದೇ ನಂಬರ್ ಅಣ್ಣ ಪ್ಲೀಸ್.
ಸುಮ್ ಕುಂದ್ರು ಸ್ವಲ್ಪ. ಯಾವ್ದ ನನ್ನ ನಂಬರನ್ನು ತೋರಿಸುವ ಮಾರ. ಹೆಂಗೆ ಮಾಡಲಿ ಹಂಗೆ ಮಾಡಲಿ ಹಂಗೆ ಮಾಡಲಿ ಹೆಂಗೆ ಮಾಡಲಿ ಅಮ್ಮ. ಹಾಂ, ಒಂದು ಎರಡು ಮೂರು ನಾಲ್ಕು, ನಾಲ್ಕು ಗಿಡ ಎರಡು ಗುಡಿ. ಏ ನಲವತ್ತೆರಡು ಬರಕಲೆ ಪಕ್ಕ ಆಗ್ತದ.
ಪಕ್ಕಣ
ಅಪೋಸಿಟ್ಟು ಇಪ್ಪತ್ನಾಲ್ಕು ಆಡಂಗಿ, ಇಪ್ಪತ್ನಾಲ್ಕು ನಾಡು ಎರಡು ಸಾವಿರ ಹಾಕ್ಬಿಡು, ಒಂದು ಲಕ್ಷ ಅರವತ್ತು ಸಾವಿರ ಹೊಡೆದು ಬಿಡ್ತಿದ್ ನೀನು.
ಇಪ್ಪತ್ನಾಲ್ಕು ಅಣ್ಣ ಅವಕಣ, ಅದಕ್ಕೊಂದು ಸಾವಿರ ಇದಕ್ಕೊಂದು ಸಾವಿರ ಹಾಕ್ಲಣ್ಣ. ಏ ಅಣ್ಣ, ನೀ ನಮ್ಮ ಪಾಲಿನ ದೇವ್ರಣ್ಣ.
ಹ್ಞೂ.
ಈ ಪಾದ ಪುಣ್ಯ ಪಾದ, ಈ ಪಾದ ದಿವ್ಯ ಪಾದ. ಅಣ್ಣ ಹೋಗ್ಬಿಟ್ನಾ? ಆ ಅಣ್ಣ ಹೋಗ್ಬಿಟ್ನಾ? ಹಲೋ, ಹಾ ಬಂದೆ ತಡೆಯಲೇ, ಬರಕ್ ನಂಬರ್ ಕೇಳಕ್ ಕುಂತಿದ್ದೆ.
ಎಸ್, ಎಲ್ಲಿ ನಡ್ರಿ.
ಏನಾಗಿತ್ತು?
ಏನಾಯ್ತು ರೀ, ಮಟ್ಕ ಬೆಟ್ಟಿಂಗ್ ಜಗ್ಗಿ ಚಟಗಳಿದ್ದು ಅವನಿಗೆ. ಜಗ್ಗಿ ಸಾಲ ಮಾಡಿದ್ದ, ಒಬ್ಬನೇ ಮಗ, ಏನು ಮಾಡ್ತೀರಿ?
ಮಾರಿ ಮ್ಯಾಗ ಇನ್ನ ಸರಿಯಾಗಿ ಮೀಸಿನೇ ಮೂಡಿಲ್ಲ, ಉರ್ಲಾಕಿಂತ ಸಾಯಷ್ಟು ಸಾಲ ಮಾಡಿದ್ನ.
ಹೌದ್ರಿ, ಊರಾಗೆಲ್ಲ ಮಟ್ಕ ಗಿಟ್ಕ ಇಸ್ಪೇಟ್ ಗಿಸ್ಪೇಟ್ ಜಗ್ಗಿ ಆಡ್ತಿದಾರೆ ಅವ. ಒಬ್ಬನೇ ಮಗ ರೀ, ಏನು ಮಾಡ್ತೀರಿ? ಒಳ್ಳೆಯವನಿದ್ದ, ಏನು ಮಾಡ್ತೀರಿ? ಮಟ್ಕ ಬೆಟ್ಟಿಂಗ್ ಅಂತೇಳಿ.
ಚೆನ್ನು, ಆ ಬಾಡಿ ಇದು ಮಾಡಿ, ನೀವು ಸ್ವಲ್ಪ ಸಹಾಯ ಮಾಡ್ರಿ ನಮ್ಮ ಹುಡುಗ್ರಿಗೆ. ನಿಧಾನ
ಸಂತು,
ಬಿಡಿ ಬಿಡಿ, ಅಲ್ಲೇ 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 ಇಡ್ಸಿ, ಅಲ್ಲೇ ಇಡ್ಸಿ.
ಸಂತು,
ಸೈಡಿಗೆ ಬನ್ನಿ, ಸೈಡಿಗೆ ಬನ್ನಿ. ಯಾರು ಏಯ್ ಬರ್ರಿ, ಯಾರು ಯಾರು ನೀವು?
ಸಂತು, ಸಂತು, ಎದ್ದೇಳು ಸಂತು, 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 ಎದ್ದೇಳು ಸಂತು, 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 ಅಕ್ಕ ಅಕ್ಕ ಬಂದಿದ್ದೀನಿ, ಎದ್ದೇಳು ಸಂತು, ಮಾತಾಡು ಸಂತು, ಸಂತು ಮಾತಾಡು ಸಂತು, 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 ಸಂತು ಮಾತಾಡು ಸಂತು, ಸಂತು, ಅಮ್ಮಂಗೇನ್ ಹೇಳಿ ಸಂತು, ಅಮ್ಮ ಮನೆ ಕಾಯ್ತಿರ್ತಾಳೆ ಅಂತ ಹೇಳಿ ಸಂತು, ಸಂತು, ಸಂತು ಮಾತಾಡು ಸಂತು, ಅಪ್ಪ ದೇವ್ರೇ, ಅಯ್ಯೋ
ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ, ಕ್ಲಿಯರ್ ಮಾಡಿ ಎಲ್ಲ. ಸಾಕು ಸಾಕು, ಸೈಡಿಗೆ ಬನ್ನಿಮ್ಮ, ಸೈಡಿಗೆ ಬನ್ನಿ, ಎಲ್ಲ ಇದ್ದಲ್ರಿ, ಕ್ಲಿಯರ್ ಮಾಡ್ರಿ. ಚೆನ್ನು, ಏನು ತಗೋ ತಗೋ ತಗೋ.
ಸಂತು,
ಹಾಂ, ಏನು ಒದ್ದ ಹುಡುಗ
ಬೆಟ್ಟಿಂಗ್ ಆಡ್ಬೇಡ ಆಡ್ಬೇಡ ಅಂತ ಎಷ್ಟು ಹೇಳ್ದೆ, ನನ್ನ ಮಾತು ನೀನ್ ಕೇಳಿಲ್ಲ.
ಇದೇ ಥರ ಎಷ್ಟು ಹುಡುಗರು ಸರ್,
ನಿನ್ ಕೇಳ್ದಾಗೆಲ್ಲ ದುಡ್ಡು ಕೊಟ್ಟೆ, ನೀ ಕೇಳ್ದಾಗೆಲ್ಲ ನಾನು ದುಡ್ಡು ಕೊಟ್ಟೆ, ಆದ್ರೆ ನೀನು ನಮ್ನೆಲ್ಲ ಬಿಟ್ಟು ಹೋದಿ.
ಎಷ್ಟೇ ಆತ್ಮಹತ್ಯೆ
ಅವಾಗ ಅಪ್ಪ ನೋಡಿದ್ರೆ ಕುಡ್ದು ಕುಡ್ದು ಸಾಲ ಮಾಡಿ ಸತ್ತ, ಇವಾಗ ನೀನು ನಮ್ನೆಲ್ಲ ಬಿಟ್ಟು ಹೋದಿ. ಅಮ್ಮಗೇನಂತ ಉತ್ತರ ಕೊಡ್ಲಿ? ಅಮ್ಮ ನಿಂಗೋಸ್ಕರ ಮನೆ ಕಾಯಾಗತ್ತಾಳ, ನಿನ್ನ ಏನಂತ ಹೇಳಿ?
ಆಯ್ತು ಬಿಡಮ್ಮ, ಆಗಿದ್ದಾಗತ್ತಿ. ಏನಾಗ್ಬೇಕು ನೀವು ಅವ್ರಿಗೆ?
ಅವ್ರ ಅಕ್ಕ ಆಗ್ಬೇಕು ಸರ್.
ಹ್ಞೂ ಆಯ್ತು, ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸ್ತೀವಿ. ಸ್ಟೇಷನ್ ಬಂದು ನಾನು ಭೇಟಿ ಆಗ್ರಿ. ಚೆನ್ನು ತಗೊಳ್ರಿ, ಬಾಡಿನ ಪೋಸ್ಟ್ ಮಾರ್ಟಮ್ ಕಳಿಸಿ. ತಗೊಳ್ಳಿ, ಇದನ್ನ ಕಡೆ ತಗೊಳ್ರಿ. ಬಾಯ್ ಕೊಡ್ರಿ. ನೀವು ಇರಿ ಸರ್, ನೀವು ಇರ್ರಿ, ನೀವು ಇರ್ರಿ. ತಗೋ, ನೀವು ತಗೋ ಚೆನ್ನು, ತಗೋ ಬರ್ರಿ. ತಗೊಳ್ರಿ, ತಗೊಳ್ರಿ, ಕೊಡಿ ಸರ್.
ಸಂತು, ಸಂತು, ಸಂತು.
ಸರ್, ಇದು ನೀವು ಇದೇ ಮನೆ ಓನರ್ ಸರ್ ನೀವು?